ತಾಲೂಕಿನ ವಿವಿಧ ಸಮಸ್ಯೆಗಳ ಬಗ್ಗೆ ಸಂಸದ ಸುಧಾಕರ್ ಅವರಿಗೆ ರೈತ ಸಂಘದ ವತಿಯಿಂದ ಮನವಿ. ಗೌರಿಬಿದನೂರು ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಸುಧಾಕರ್ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವ ಸಂಘಟನೆಯವರು ಮನವಿ ಪತ್ರವನ್ನು ನೀಡಿದರು. ಗೌರಿಬಿದನೂರು ನಗರದ ಗುಂಡಾಪುರ ಗ್ರಾಮದಿಂದ ಪಟ್ಟಣದ ಮೂಲಕ ಹಿರೇಬಿದನೂರು ಗ್ರಾಮಕ್ಕೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಕಾನೂನಿನ ಪ್ರಕಾರ ಎಷ್ಟು ಅಡಿಗಳಿವೆ ಅಷ್ಟು ಅಗಲೀಕರಣ ಮಾಡೋದು ಹಾಗೂ ಅವೈಜ್ಞಾನಿಕ ರಸ್ತೆ ಮತ್ತು ಚರಂಡಿ ಕಾಮಗಾರಿಯನ್ನ ಗುಣಮಟ್ಟದ ಕಾಮಗಾರಿಯನ್ನು ನಿರ್ವಹಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಗೌರಿಬಿದನೂರು ತಾಲೂಕಿನ ಮೇಳಿಯ ಗ್ರಾಮದ ಎರಡು ಕಿಲೋಮೀಟರ್ ಹತ್ತಿರದಲ್ಲಿ ಕೃಷ್ಣ ಮೇಲ್ದಂಡೆಯ ನೀರನ್ನ ಹಂದ್ರಿ ನೀವಾ ಯೋಜನೆಯಲ್ಲಿ ಎಂಟು ವರ್ಷಗಳ ಹಿಂದೆ ಜಾರಿಗೊಳಿಸಿ ನೀರು ಹರಿಯುತ್ತಿದ್ದು, ಈ ನೀರನ್ನ ಕೇಂದ್ರ ಮತ್ತು ಆಂಧ್ರ ಪ್ರದೇಶದ ಸರ್ಕಾರಗಳೊಂದಿಗೆ ಚರ್ಚಿಸಿ ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಿಗೆ ನೀರು ಹರಿಸಲು ಅನುಕೂಲ ಮಾಡೋದು. ಗೌರಿಬಿದನೂರು ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಬೆಳೆ ಸರ್ವೆ ಸಮಯದಲ್ಲಿ ಸುಳ್ಳು ವರದಿ ಸಲ್ಲಿಸಿ ಬೆಳೆ ವಿಮೆ ಕಂತುಗಳು ಬಿಡುಗಡೆಯಲ್ಲಿ ಲೋಪವಾಗಿದ್ದು, ಇದನ್ನು ಸರಿಪಡಿಸಿ ವಿಮಾ ಹಣ ಬಿಡುಗಡೆ ಮಾಡಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸೋದು. ಇನ್ನು ಗೌರಿಬಿದನೂರು ತಾಲೂಕಿಗೆ ಎಚ್ಎನ್ ವ್ಯಾಲಿ ನೀರು ಸರಿಯಾಗಿ ಹರಿತಿಲ್ಲ, ಇದರ ಜೊತೆಗೆ ಮೂರು ಹಂತದಲ್ಲಿ ಶುದ್ಧೀಕರಿಸಿ ನೀರು ಹರಿಸಲು ಕ್ರಮ ವಹಿಸೋದು ಮತ್ತು ಎತ್ತಿನಹೊಳೆ ಕಾಮಗಾರಿ ನಿಧಾನಗತಿಯಲ್ಲಿ ನಡೀತಿದ್ದು ಶೀಘ್ರವಾಗಿ ಕಾಮಗಾರಿ ನಿರ್ವಹಿಸಲು ಸರ್ಕಾರದೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳೋದು. ಈ ಮೇಲ್ಕಂಡ ನಾಲ್ಕು ಅಂಶಗಳ ಬಗ್ಗೆ ಗಮನ ಹರಿಸಿ ಕ್ರಮ ಕೈಗೊಳ್ಳುವಂತೆ ಸಂಸದರಿಗೆ ಮನವಿ ನೀಡಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮನವಿ ಪತ್ರ ಸ್ವೀಕರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಈ ಎಲ್ಲ ಮೇಲ್ಕಂಡ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದ ಅವರು, ನಾನು ರೈತನ ಮಗನಾಗಿದ್ದು ಸಂಸತ್ ಭವನದಲ್ಲಿ ಹಸಿರು ಶಾಲು ಧರಿಸಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇನೆ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಗುಂಡಾಪುರ ಲೋಕೇಶ್ ಗೌಡ, ಹಿರೇಬಿದನೂರು ರಾಜಣ್ಣ, ಸನತ್ ಕುಮಾರ್, ಮುದ್ದುಗಂಗಪ್ಪ, ಗೋಪಿ, ನಾರಾಯಣಪ್ಪ, ಮೋಹನ್, ನರಸಾರೆಡ್ಡಿ, ಬಾಬು, ವೆಂಕಟಪ್ಪ, ಅಶೋಕ್ ಮುಂತಾದವರು ಉಪಸ್ಥಿತರಿದ್ದರು.
ಅದೇ ಶಾಲಾ ಹಾಕೊಂಡು ನಾನು ಮೆರವಣಿಗೆ ಮಾಡಿ ಎಂ ಪಿ ಆಗಿ ಪ್ರಮಾಣ ವಚನ ಎಂ ಪಿ ಆಗಿ ನಿಮ್ಮ ಪರವಾಗಿ.
ಮಾಡು ಮಾಡು.
ಅದನ್ನ ನಾನೊಂದು ಕೆಲಸ ಮಾಡ್ತೀನಿ, ಮೂವತ್ತನೇ ತಾರೀಕು ವಾಪಸ್ ಬರ್ತೀನಿ. ಬಂದಾಗ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನೆಲ್ಲ ಕರೆದು ನೀವುಗಳು ಅಲ್ಲಿ ಬನ್ನಿ, ಅಲ್ಲಿ ನಿಂತ್ಕೊಂಡು ಎಲ್ಲ ಚರ್ಚೆ ಮಾಡೋಣ.
అన్న రాను వాళ్ళు పెడతారు లాగుంటే పోతే. హాయ్.
ಅದೇ ಲೋಕೇಶ್ ನಿಲ್ಸಿದ ಕೊಟ್ಟಿದ್ದೀರ ಅದನ್ನ.